ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ದಿಲ್ಲಿಯಲ್ಲಿ ನಿನ್ನೆ ಭಾಳ ದೊಡ್ಡ ಮಟ್ಟದ ದಾಂಧಲೆ ನಡೆಯಿತು. ಕಲ್ಲ ತೂರಾಟ ಆಯಿತು, ಜೆ ಸಿ ಬಿಗಳು ಬಂದವು, ಪೊಲೀಸರ ದೊಡ್ಡ ತುಕಡಿಯನ್ನೇ ಅಲ್ಲಿ ನಿಯೋಜಿಸಲಾಗಿತ್ತು. ಇಡೀ ರಾಷ್ಟ್ರದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಇದು ಸುದ್ದಿ ಆಯಿತು, ಭಾಳ ದೊಡ್ಡ ವಿವಾದವನ್ನು ಉಂಟು ಮಾಡಿತು. ಘಟನೆ ಏನು? ನೀವು ರಾಮಲೀಲಾ ಮೈದಾನ ಹೆಸರನ್ನು ಕೇಳಿರ್ತೀರಿ. ಭಾಳ ದೊಡ್ಡದಾದಂಥ ಜಾಗ, ಅಣ್ಣಾ ಹಜಾರೆ ಅವರು ಅನ್ಶನ್ ಮಾಡಿರುವಂಥ ಜಾಗ, ಪ್ರಖ್ಯಾತವಾದದ್ದು. ಅದರ ಒಂದು ಭಾಗವನ್ನು ಈ ಸಾಬರು ಅತಿಕ್ರಮಿಸ್ಕೊಂಡ್ಬಿಟ್ಟಿದ್ರು. ಸಾಬರು ಅತಿಕ್ರಮಿಸ್ಕೊಂಡಿದ್ರು. ಅಲ್ಲಿ ಒಂದು ಮಸೀದಿಯನ್ನು ಕಟ್ಟಲಾಗಿತ್ತು. ಮಸೀದಿಯ ಮುಂಭಾಗದಲ್ಲಿ ಒಂದು ದೊಡ್ಡದಾದಂಥ ಕಲ್ಯಾಣ ಮಂಟಪವನ್ನು ಕಟ್ಟಲಾಗಿತ್ತು. ಅದರ ಪಕ್ಕ ಮೆಡಿಕಲ್ ಕ್ಲಿನಿಕ್ಕು, ಆ ಪಕ್ಕ ಈ ಕೆಮಿಸ್ಟ್ ಅಂಗಡಿಗಳು, ಈ ರೀತಿ ಒಂದು ಕಾಂಪ್ಲೆಕ್ಸನ್ನು ಕಟ್ಟಲಾಗಿತ್ತು. ಇದು ಸಂಪೂರ್ಣವಾಗಿ ಇಲ್ಲಿಗಲ್ ಆಗಿದ್ದು, ಅನಧಿಕೃತವಾಗಿ ಕಟ್ಟಿದ್ದು, ಅಕ್ರಮವಾಗಿ ರಾಮಲೀಲಾ ಮೈದಾನದ ಜಾಗವನ್ನು ಅತಿಕ್ರಮಿಸಿಕೊಂಡಿರುವಂಥ ಪ್ರಕರಣ ಇದು. ಇದ್ರ ಕುರಿತಾಗಿ ಪ್ರೀತ್ ಸಿರೋಹಿ ಅನ್ನುವಂಥ ಒಬ್ಬ ವ್ಯಕ್ತಿ, ಸೋಷಿಯಲ್ ಮೀಡಿಯಾ, ನನ್ನಾಗೆ ಸೋಷಿಯಲ್ ಮೀಡಿಯಾ ಕೆಲಸ ಮಾಡುವಂಥ ವ್ಯಕ್ತಿ ಹೋಗಿ ಎಮ್ ಸಿ ಡಿಗೆ ಕಂಪ್ಲೇಂಟ್ ಮಾಡ್ತಾರೆ, ದಿಲ್ಲಿ ನಗರ ನಿಗಮ್ಗೆ. ದಿಲ್ಲಿ ನಿಗಮ್ ನಗರ ನಿಗಮದವ್ರು ಹೇಳ್ತಾರೆ, ನಾವೇನು ಮಾಡೋಕ್ಕಾಗಲ್ಲ, ಮುಸಲ್ಮಾನರ ಏರಿಯಾ ಅದು, ನಾವು ಅಲ್ಲಿ ಹೋದ್ರೆ ನಮ್ಗೆ ಕಲ್ಲು ಹೊಡಿತಾರೆ, ನೀವು ಕೋರ್ಟಿಗೆ ಹೋಗಿ. ನೀವು ಕೋರ್ಟ್ಗೆ ಹೋಗ್ತಾರೆ, ಸೆಷನ್ ಕೋರ್ಟ್ನಲ್ಲಿ ಇವ್ರ ಪರವಾಗಿ ಬರುತ್ತೆ, ಅವ್ರು ಹೈಕೋರ್ಟಿಂದ ಅಷ್ಟೇ ಆರ್ಡರ್ ತರ್ತಾರೆ. ಮತ್ತೆ ಕೋರ್ಟ್ನಲ್ಲಿ ಇವರು ಅಪೀಲ್ ಮಾಡ್ತಾರೆ. ಕೋರ್ಟ್ನಲ್ಲಿ ಅಪೀಲ್ ಮಾಡಿದಾಗ ಮೊನ್ನೆ ಇದನ್ನು ಸಂಪೂರ್ಣವಾಗಿ ನೆಲಸಮ ಮಾಡಬೇಕು, ಇರುವಂಥ ಎಲ್ಲ ಕಟ್ಟಡಗಳು ಕೂಡ ಅನಧಿಕೃತವಾಗಿರುವು ಅಂತ ಕೋರ್ಟ್ ಆರ್ಡರ್ ಮಾಡಿಬಿಡುತ್ತೆ ದಿಲ್ಲಿ ಹೈಕೋರ್ಟ್. ಈ ಪ್ರದೇಶದ ಹೆಸರು ತುರ್ಕ್ಮಾನ್ ಗೇಟ್ ಅಂತ ಹೇಳಿ. ಈ ತುರ್ಕ್ಮಾನ್ ಗೇಟ್ನ ಬಳಿ ಇರುವಂಥ ಅದು ಫೈಜೆ ಇಲಾಹಿ ಅನ್ನುವಂಥ ಮಸೀದಿ. ಈ ಫೈಜೆ ಇಲಾಹಿ ಮಸೀದಿಯ ಪಕ್ಕದಲ್ಲಿ ಈ ದೊಡ್ಡದಾದಂಥ ಬಾರಾತ್ ಘರ್ ಕಟ್ಟೈತೆ. ಬಾರಾತ್ ಅಂದ್ರೆ ಮದುವೆ, ಘರ್ ಅಂದ್ರೆ ಮನೆ. ಮದುವೆಯ ಮನೆಯನ್ನು, ಕಲ್ಯಾಣ ಮಂಟಪವನ್ನು ಕಟ್ಟಲಾಗಿತ್ತು. ಎಷ್ಟು ಜಾಗ ಇದೆ ಅಂದರೆ ಮೂವತ್ತೆಂಟು ಸಾವಿರದ ಒಂಬೈನೂರ ನಲವತ್ತು ಚದರ ಅಡಿಗಳಷ್ಟು ಜಾಗವನ್ನು ಅತಿಕ್ರಮಿಸಿಕೊಂಡಿದ್ರು ಸಾವಿರ, ಮೂವತ್ತೆಂಟು ಸಾವಿರದ ಒಂಬೈನೂರ ನಲವತ್ತು. ಅದರಲ್ಲಿ ಮೂವತ್ತೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಸ್ಕ್ವೇರ್ ಫೀಟು ರಾಮಲೀಲಾ ಮೈದಾನಕ್ಕೆ ಸೇರಿದ್ದು, ಎರಡು ಸಾವಿರದ ಐದುನೂರ ಹನ್ನೆರಡು ಸ್ಕ್ವೇರ್ ಫೀಟು ಫುಟ್ಪಾತನ್ನು ಇವರು ಅಕ್ ಅತಿಕ್ರಮಿಸಿಕೊಂಡಿದ್ರು. ಆಯಿತು, ಇದನ್ನು ಕೆಡವಬೇಕು ಅಂತ ಹೈಕೋರ್ಟ್ ಆರ್ಡರ್ ಮಾಡುತ್ತೆ. ನಿಮಗೆ ದಿಲ್ಲಿ ಒಂದು ಭಾಳ ದೊಡ್ಡ ಸಮಸ್ಯೆ ಇದೆ. ಏನಂದರೆ, ನಾವು ನೀವು ನೋಡಿರುವಂಥ ದಿಲ್ಲಿ ದಿಲ್ಲಿ ಆಗಿರೋದಿಲ್ಲ, ಒಳಗಡೆ ದಿಲ್ಲಿಯನ್ನು ನೋಡ್ಬೇಕು ನೀವು. ನಲ್ ಬಜಾರ್ ಇರ್ಬೋದು, ಜಿ ಬಿ ರೋಡ್ ಇರಬಹುದು, ಅಥವಾ ನಿಜಾಮುದ್ದೀನ್ ಇರಬಹುದು, ಸದರ್ ಬಜಾರ್ ಇರ್ಬೋದು. ಈ ಪ್ರದೇಶಕ್ಕೆ ಹೋಗ್ಬಿಟ್ರೆ ನಾವು ಭಾಕರ ಭಾರತ ದೇಶದಲ್ಲಿದ್ದೀವ, ಪಾಕಿಸ್ತಾನಕ್ಕೆ ಹೋಗಿದ್ದೀವ ಅಂತ ನಮಗೆ ಅನುಮಾನ ಮೂಡಬೇಕು. ಆ ಮಟ್ಟಿನ ಮುಸಲ್ಮಾನರ ಜನಸಾಂದ್ರತೆ. ಮುಸಲ್ಮಾನರಿರಲಿ, ಕಟ್ಟಿರುವ ಕಟ್ಟಡಗಳೆಲ್ಲವೂ ಅನಧಿಕೃತ, ರಸ್ತೆ ಇಲ್ಲ, ಫುಟ್ಪಾತ್ಗಳಿಲ್ಲ, ರಸ್ತೆನಲ್ಲೇ ವ್ಯಾಪಾರ, ರೋಡಲ್ಲಿ ಶೇವಿಂಗ್ ಮಾಡ್ತಾ ಇರ್ತಾರೆ ಗಿಡದ ಕೆಳಗಡೆ. ನೋಡಿದ್ರೆ ಭಾರತ ದೇಶದಲ್ಲಿದ್ದೀವ ಯಾವುದೋ ತುರ್ಕಸ್ಥಾನದಲ್ಲಿದ್ದೀವ ಅಂತ ಅನುಮಾನ ಆಗಬೇಕು. ಆ ರೀತಿಯ ಪ್ರವೇ ಪ್ರದೇಶಗಳಿದ್ದಾವೆ ದಿಲ್ಲಿಯಲ್ಲಿ. ಅದರಲ್ಲಿ ಈ ತುರ್ಕ್ಮಾನ್ ಗೇಟ್ ಕೂಡ ಒಂದು ಒಂದು ಪ್ರದೇಶದಲ್ಲಿ ಆ ರೀತಿ ಇದೆ. ಅಲ್ಲಿಂದ ಜಾಮಾ ಮಸ್ಜಿದ್ಗೆ ಹೋಗೋ ರೋಡ್ ಪೂರ್ತಿ ಇದೇ ರೀತಿಯಾಗಿ ಅನಧಿಕೃತವಾಗಿ ಕಟ್ಟಿರುವಂಥ ಪ್ರದೇಶ, ಬಹಳಷ್ಟು ಅಂಗಡಿಗಳು ಅದೇ ರೀತಿ ಇದ್ದಾವೆ. ಯಾವಾಗ ಈ ರೀತಿಯಾದಂಥ ಕೆಡವಬೇಕು ಅಂತ ಆರ್ಡರ್ ಆಯಿತು, ಪೊಲೀಸರು ಬರ್ತಾರೆ. ಪೊಲೀಸರು ಬಂದು ಅಲ್ಲಿಯ ಈ ಫೈಜ ಇಲಾಹಿ ಅನ್ನುವಂಥ ಮಸೀದಿ ಇದೆಯಲ್ಲ, ಆ ಕಮಿಟಿಯವ್ರ ಜೊತೆ ಮಾತುಕತೆ ನಡೆಸ್ತಾರೆ. ನೋಡಿ ಸ್ವಾಮಿ, ಇಲ್ಲಿ ಯಾವ್ಯಾವ ಆರ್ಡರ್ ಆಗಿದೆ ಅಂದರೆ ಮೂವತ್ತೆಂಟು ಸಾವಿರದ ನಾನ್ನೂರ ಇಪ್ಪತ್ತೆಂಟು ಸ್ಕ್ವೇರ್ ಫೀಟ್ ಏನು ನೀವು ರಾಮಲೀಲಾ ಮೈದಾನ ಜಾಗ ತೊಗೊಂಡಿದ್ದೀರಿ, ಅದನ್ನು ಪ್ಲಸ್ ಎರಡು ಸಾವಿರದ ಐದುನೂರ ಹನ್ನೆರಡು ಸ್ಕ್ವೇರ್ ಫೀಟ್ನಷ್ಟು ಜಾಗ ಯಾವುದು ನೀವು ಫುಟ್ಪಾತ್ ಅತಿಕ್ರಮಿಸ್ಕೊಂಡಿದ್ರಿ, ಅದನ್ನು ಮಾತ್ರ ನಾವು ಕೆಡವ್ತೀವಿ. ನಿಮ್ಮ ನೂರೇ ಇಲಾಹಿ, ಇದು ಫೈಜ ಇಲಾಹಿ ಅನ್ನುವಂಥ ಮಸೀದಿ, ಅದನ್ನು ನಾವು ಮುಟ್ಟಕ್ಕೆ ಹೋಗಲ್ಲ, ಈ ಪ್ರದೇಶವನ್ನು ಮಾತ್ರ ನಾವು ಕೆಡವ್ತೀವಿ. ಅದಕ್ಕೆ ನೀವು ಸಹಕರಿಸಬೇಕು. ಸುಮ್ಮನೆ ಇಲ್ಲಿ ಅನಗತ್ಯವಾಗಿ ಹಿಂದೂ ಮುಸಲ್ಮಾನರ ಗಲಾಟೆ ಆಗೋದು ಬೇಡ. ಈ ಉದ್ದೇಶವನ್ನು ಇಟ್ಕೊಂಡು ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರುವಂಥ ದೊಡ್ಡ ದೌರ್ಜನ್ಯ ಅಂತೆಲ್ಲ ನೀವು ಅದನ್ನು ಬಿಂಬಿಸೋ ಕೆಲಸ ಮಾಡಬೇಡಿ. ಶಾಂತಿಯಿಂದ ಕಾಯ್ದೆಯನ್ನು ಪಾಲಿಸೋಣ. ಕೋರ್ಟ್ ಆದೇಶ ಏನಿದೆ ಅದನ್ನು ನಾವು ನಿರ್ವಹಿಸಬೇಕಾಗಿದ್ದು ಅನಿವಾರ್ಯ. ಈ ಮೌಲ್ವಿ ಮೌಲಾನಗಳು ಒಂದೇ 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 ಕರೆಂಗೆ ಕರೆಂಗೆ ದೇಖೆಂಗೆ ದೇಖೆಂಗೆ ಅಂಥೇಳಿ ಇವರೆಲ್ಲ ಹಾ ಹೋ ಹಾ ಹೂ ಅಂತ ಮಾತಾಡ್ತಾ ಇರ್ತಾರೆ. ಒಂದಷ್ಟು ಜನ ಒಳಗಿಂದ ಒಳಗೆ ವಾಟ್ಸಪ್ನಲ್ಲಿ ಗ್ರೂಪ್ಗಳನ್ನು ತಯಾರಿ ಮಾಡ್ತಿರ್ತಾರೆ. ಇವ್ರು ಬಂದು ಕೆಡವುತ್ತಾರೆ, ಇದನ್ನು ಹೆಂಗೆ ವಿಘ್ನ ಮಾಡಬೇಕು ಅಂತ ನೋಡಬೇಕು ಅಂತ ತಯಾರಿ ಮಾಡ್ತಾರೆ. ಪೊಲೀಸರಂತ ತಿಳ್ಕೊತಾರೆ ಇದು ಶಾಂತಿ ಸಭೆಯಾಗಿದೆ, ಇದರಿಂದ ನಮ್ಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋದಿಲ್ಲ. ಯಾಕಂದ್ರೆ ಅವರ ಮೌಲ್ವಿ ಮೌಲಾನಾಗಳೇ ಒಪ್ಕೊಂಡ್ಬಿಟ್ಟಿದ್ದಾರೆ ಅಂದಮೇಲೆ ನಮ್ಗೆ ಯಾವುದೇ ರೀತಿಯಾದಂಥ ಅಡೆತಡೆಗಳು ಬರೋದಿಲ್ಲ ಅಂತ. ಆದರೂ ಕೂಡ ಒಂದು ಸಾವಿರ ಜನ ಪೊಲೀಸರನ್ನು ಅಲ್ಲಿ ನಿಯೋಜನೆ ಮಾಡಲಾಗತ್ತೆ. ಆಗ ಅಗತ್ಯ ಬಿದ್ದರೆ ಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ಸು, ಭದ್ರತಾ ಸಿಬ್ಬಂದಿ ಎಲ್ಲವನ್ನು ಅರೇಂಜ್ ಮಾಡಲಾಗತ್ತೆ. ಮೂವತ್ತೆರಡು ಬುಲ್ಡೋಸರ್ಗಳನ್ನು ತರಲಾಗತ್ತೆ ಆ ಪ್ರದೇಶಕ್ಕೆ. ಮೂವತ್ತೆರಡು ಬುಲ್ಡೋಸರ್ಗಳು ಜೊತೆಗೆ ಎಪ್ಪತ್ತು ಡಂಪರ್ಗಳನ್ನು ಅಲ್ಲಿ ತರಲಾಗುತ್ತೆ. ಅಂದರೆ ಯಾವ ಬಿಲ್ಡಿಂಗನ್ನು ಕೆಡವುತ್ತಾರಲ್ಲ ಅದರದ್ದು ಡಬ್ರಿ ಏನಿರ್ತಲ್ಲ, ಡಬ್ರಿನ ಎತ್ಕೊಂಡು ಹೋಗ್ಬೇಕಲ್ಲ ಕಸಾನ, ಅದನ್ನ ಎತ್ಕೊಂಡು ಹೋಗ್ಲಿಕ್ಕೆ ಎಪ್ಪತ್ತು ಡಂಪರ್ಗಳನ್ನು ತರಲಾಗತ್ತೆ. ಹಗಲು ಹೊತ್ತಿನಲ್ಲಾದರೆ ಟ್ರಾಫಿಕ್ಕಿಗೆ ತೊಂದರೆ ಆಗುತ್ತೆ, ಆ ರೋಡ್ದಲ್ಲಿ ಇಡೀ ಜನಜೀವನ ಅಸ್ತವ್ಯಸ್ತ ಆಗ್ಬಿಡುತ್ತೆ. ರಾತ್ರಿ ಯಾವಾಗ ಜನಜೀವನ ಸ್ತಬ್ಧಗೊಳ್ಳುತ್ತೋ, ಯಾವಾಗ ನಿರ್ಜನವಾಗಿರುತ್ತೋ ಆ ಸಂದರ್ಭದಲ್ಲಿ ರಾತ್ರೋರಾತ್ರಿ ಒಂದೂವರೆಯಿಂದ ಬೆಳಗ್ಗೆ ಆರು ಗಂಟೆ ಒಳಗೂ ಮಾ ಮುಗಿಸೋಣ ಅಂತ ಮಾತುಕತೆ ಆಗಿರುತ್ತೆ.
ಒಂದೂವರೆಗೆ ಕರೆಕ್ಟಾಗಿ ಇಲ್ಲಿ ಕೆಲಸ ತರ ಮಾಡಬೇಕು ಅಂತ ಬರ್ತಾರೆ ಸ್ವಾಮಿ ಎಲ್ಲರೂ ಬುಲ್ಡೋಸರ್ ತಗೊಂಡು. ಆ ಕಡೆ ಪೊಲೀಸರು, ಜೀಪ್ಗಳು, ಈ ಕಡೆ ವ್ಯಾನ್ಗಳು, ಈ ಕಡೆಯಿಂದ ಡೆಬ್ರಿಗಳು, ಡಂಪರ್ಗಳು ಎಲ್ಲ ಬರ್ಲಿಕ್ಕೆ ಶುರುವಾಗ್ತವೆ. ಮೂರು ಕಡೆಯಿಂದ ಕಲ್ಲು ತೂರಾಟ ಶುರು ಆಗತ್ತೆ ನೋಡಿ. ಯಾವ ರೀತಿಯದಾದಂಥ ಉಪದ್ರವ ಕೊಡ್ತಾರೆ ಅಂದರೆ ಕೆಲಸ ನಿರ್ವಹಿಸುವುದು ಕಷ್ಟವಾಗಿ ಬಿಡುತ್ತೆ. ಪೊಲೀಸರು ಲಾಠಿ ಚಾರ್ಜ್ ಮಾಡಬೇಕಾಗತ್ತೆ. ಶಾಣ್ಯಾತನ ಏನು ಮಾಡಿರ್ತಾರೆ ಅಂದರೆ, ಯಾರ್ಯಾರು ಈ ರೀತಿಯದಾದಂಥ ಕೃತ್ಯ ಆಗ್ಬೋದು ಅಂತ ಅನುಮಾನ ಇರುತ್ತಲ್ಲ, ಅವರೆಲ್ಲ ತಲೆಗೆ ಕ್ಯಾಮ್ರಾ ಕಟ್ಕೊಂಡಿರ್ತಾರೆ, ಕಾಲರ್ಗೆ ಕ್ಯಾಮ್ರಾಗಳಿರ್ತವೆ, ಎಲ್ಲರೂ ಕ್ಯಾಮ್ರಾ ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇರ್ತಾರೆ. ಹೀಗಾಗಿ ಯಾರ್ಯಾರು ಈ ರೀತಿ ಉಪದ್ರವ ಕೊಡ್ತಾಯಿದ್ರು ಅವರೆಲ್ಲರನ್ನ ಅಲ್ಲಿಂದ ಚದುರಿಸಲಾಗತ್ತೆ. ತದನಂತರ ಅವ್ರನ್ನ ಬಂಧಿಸಲಾಗತ್ತೆ. ಇಡೀ ಪ್ರದೇಶವನ್ನು ಕೆಡವಿ ಹಾಕಲಾಗಿದೆ. ಈಗ ಕೇರಳದ ಪಿಣರಾಯಿ ವಿಜಯನ್ ಹೇಳಿದ್ದಾರೆ, ಭಾಳ ದೊಡ್ಡದಾದಂಥ ದೌರ್ಜನ್ಯವನ್ನು ಅಲ್ಪಸಂಖ್ಯಾತರ ಮೇಲೆ ಮಾಡ್ತಾ ಇದ್ದಾರೆ ದಿಲ್ಲಿನಲ್ಲಿ RekhaGupta ಅವರ ಸರ್ಕಾರ. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರವನ್ನು ನಾವು ವಿರೋಧಿಸ್ತೇವೆ, ದೇಶಾದ್ಯಂತ ಅಲ್ಪಸಂಖ್ಯಾತರ ಮೇಲೆ ಹಲ್ಲೆಗಳು ನಡೀತಾ ಇದ್ದಾವೆ ಅಂತ. ಇನ್ನು ಅಲ್ಲಿರುವಂಥ ಮೆಹಬುಲ್ಲಾ ನಕ್ವಿ ಅಂತ ಎಂ ಪಿ ಇದ್ದ ಮುಂಚೆಲ್ಲಿ, ರಾಂಪುರ್ ಎಂ ಪಿ ಉತ್ತರ ಪ್ರದೇಶ. ಆತ ಹೇಳ್ತಾನೆ, ಮುಸಲ್ಮಾನರ ಉದ್ದೇಶ ಟಾರ್ಗೆಟ್ ಮಾಡಿ ಮಾಡಿ ನೀವು ಮಸೀದಿ ದರ್ಗಾ ಹುಡುಕೊಂಬಂದು ಕೆಡುತ್ತಾ ಇದ್ರೆ ಇದನ್ನು ನಾವು ಸುಮ್ಮನೆ ಇರೋದಿಲ್ಲ, ಇದನ್ನು ವಿರೋಧಿಸ್ತೀವಿ ಅಂತ. ಎಸ್ ಟಿ ಹಸನ್ ಅಂತೇಳಿ ಅಲ್ಲಿ ಮೊರಾದಾಬಾದ್ ಎಂ ಪಿ ಆಗಿದ್ದ, ಆತ ಗಲಾಟೆ ಮಾಡ್ತಾನೆ. ಆಮೇಲೆ ಇಮ್ರಾನ್ ಮಸೂದು, ಸಂಜಯ್ ಸಿಂಗು, ಆಮೇಲೆ ಉದಿತ್ ರಾಜು, ಮನೋಜ್ ಝಾ, ಇವರೆಲ್ಲ ಇದನ್ನು ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಕಲ್ಲು ತೂರಾಟ ಮಾಡಿದ್ರಲ್ಲಿ ಏನು ತಪ್ಪಿದೆ? ಕ್ರಮಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಅವರು. ನಿಮ್ಮ ಕ್ರಿಯೆಗೆ ನೀವೇನು ಪೊಲೀಸ್ ಇಲಾಖೆಯವರು ಕ್ರಿಯೆ ಮಾಡಿದ್ರಲ್ಲ ಮುಸಲ್ಮಾನರ ಮೇಲೆ, ಅದಕ್ಕೆ ಪ್ರತಿಕ್ರಿಯೆಯಾಗಿ ಅವ್ರು ಕಲ್ಲು ಹೊಡೆದಿದ್ದಾರೆ, ಅವ್ರು ನೀವು ಬಂಧಿಸಬೇಡಿ, ಹುಡುಗರವರು ಅಂತ. ಇದೇ ರೀತಿಯ ಮಾತನ್ನು ಮುಲಾಯಂ ಸಿಂಗ್ ಯಾದವ್ ಹೇಳ್ತಿದ್ರು ಮುಂಚೆ ಉತ್ತರ ಪ್ರದೇಶದಲ್ಲಿ ಅವ್ರ ಸರ್ಕಾರ ಇದ್ದಾಗೆ. ಈ ಕಟ್ಟ ಇಡೋದು ಮುಸಲ್ಮಾನರ ಹಕ್ಕು ಅಂತೇಳಿ, ಕಟ್ಟ ಅಂದರೆ ನಾಡ ಪಿಸ್ತೂಲು, ನಾಡ ಪಿಸ್ತೂಲು ಇಡೋದು ಮುಸಲ್ಮಾನರ ಹಕ್ಕು ಅಂತ. ಯಾಕೆ ಹಕ್ಕು ಅಂದರೆ ಅವರು ಹೆದರ್ಕೊಂಡಿರ್ತಾರೆ ಅಲ್ಪಸಂಖ್ಯಾತರವರು, ತಮ್ಮ ರಕ್ಷಣೆಗಾಗಿ ಅವರು ಪಿಸ್ತೂಲನ್ನು ತಲವಾರುಗಳನ್ನು ಇಟ್ಕೋತಾರೆ. ಅದನ್ನು ನಾವು ಕ್ಷಮಿಸಬೇಕು, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮುಸಲ್ಮಾನರ ಹುಡುಗರು ಯಾರಾದರೂ ಹಿಂದೂ ಯುವತಿಯರ ಮೇಲೆ ಅತ್ಯಾಚಾರ ಮಾಡಿದರೆ ಲಡ್ಕೆ ಹೇ ಕರೆ ಹೇ, ಮಕ್ಕಳಿದ್ದಾರೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ರೀತಿಯ ಮಾತನ್ನು ಆತ ಹೇಳ್ತಾ ಇದ್ದ. ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಏನು ಬೇಕಾದರೂ ಅತಿಕ್ರಮ ಮಾಡಬಹುದು ಅನ್ನುವಂಥ ಕಾಲಘಟ್ಟ ಒಂದಿತ್ತು. ಈಗ ಯೋಗಿ ಆದಿತ್ಯನಾಥ್ ಬಂದು ಯಾವಾಗ ಬುಲ್ಡೋಸರ್ ತೋರಿಸಿದ್ರೋ ಅದು ದಿಲ್ಲಿಯಲ್ಲೂ ಓಡಾಡುತ್ತೆ, ಮಧ್ಯಪ್ರದೇಶದಲ್ಲೂ ಓಡಾಡುತ್ತೆ, ರಾಜಸ್ಥಾನದಲ್ಲೂ ಓಡಾಡುತ್ತೆ. ವ್ಯತ್ಯಾಸ ಏನು? ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ಬರುವಾಗ ಒಬ್ಬನೇ ಒಬ್ಬ ಕಲ್ಲು ತೂರಾಟವನ್ನು ಮಾಡೋದಿಲ್ಲ. ಬುಲ್ಡೋಸರ್ ಯಾವಾಗ ಬರುತ್ತೆ ಅಂದರೆ ಕಲ್ಲು ತೂರಾಟ ನಡೆದ ಆದ ಮೇಲೆ ಯಾರ್ಯಾರು ಕಲ್ಲು ತೂರಿದ್ರೋ ಅವರ ಮನೆಗಳನ್ನು ನೆಲಸಮ ಮಾಡೋ ಕೆಲಸ ಶುರುವಾಗತ್ತೆ. ಮನೆಗಳನ್ನು ನೆಲಸಮ ಮಾಡುವಾಗ ಮನೆಯಿಂದ ಮಕ್ಕಳು ಹೊರಗೆ ಹೋಗಲಾರ್ದ ಹಾಗೆ ತಂದೆ ತಾಯಿಗಳು ನೋಡ್ಕೋತಾರೆ. ಯಾಕೆ ಅಂದರೆ ಮಗು ಮನೆಯಿಂದ ಹೊರಗಡೆ ಹೋಗಿ ಕಲ್ಲು ತೂರ್ಲಿಕ್ಕೆ ಹೋದರೆ ತನ್ನ ಮನೆಯನ್ನು ಬುಲ್ಡೋಸರಿಂದ ನೆಲಸಮ ಮಾಡಿಸ್ತಾರೆ ಯೋಗಿ ಬಾಬಾ ಅನ್ನುವಂಥ ಭಯ ಇದೆ. ಪೊಲೀಸರು ಅವರೇ ಇರ್ತಾರೆ, ಆದರೆ ಅಧಿಕಾರದಲ್ಲಿರುವಂಥ ಮುಖ್ಯಮಂತ್ರಿಗೆ ಯಾವಾಗಲೂ ಸಂಕಲ್ಪ ಇರಬೇಕು, ಛಾತಿ ಇರಬೇಕು. ಹಾಗಿದ್ದಾಗ ಇಂಥ ಕಾರ್ಯಾಚರಣೆಯನ್ನು ನಡೆಸೋದು ಸುಲಭ. ದಿಲ್ಲಿಯ RekhaGupta ಪಾಪ ಹೊಸಬರು, ಅವರಿಗೆ ಸ್ವಲ್ಪ ಕಷ್ಟ ಆಗತ್ತೆ. ಅತಿ ಹೆಚ್ಚು ಕಾರ್ಯಾಚರಣೆ ಆಗಬೇಕಾಗಿದ್ದು ದಿಲ್ಲಿಯಲ್ಲಿ. ದಿಲ್ಲಿಯ ಸದರ್ ಬಜಾರು, ನಿಜಾಮುದ್ದೀನು, ಜಿ ಬಿ ರೋಡು, ಈ ಎಲ್ಲ ಕಡೆ ನಲ್ ಬಜಾರು, ಎಲ್ಲ ಪ್ರದೇಶದಲ್ಲಿ ಮಾಡಬೇಕಾದ ಅನಿವಾರ್ಯತೆ ಇದೆ. ಆದರೆ ಅದಕ್ಕೆ ತಾಕತ್ತು ಬೇಕು. ಒಬ್ಬ ಪ ಪ್ರೀತ್ ಸಿರೋಹಿ ಅನ್ನುವಂಥ ಒಬ್ಬ ಸಾಮಾಜಿಕ ಕಾಳಜಿ ಇರೋ ಮನುಷ್ಯ ಇಂಥದ್ದೊಂದು ಕೆಲಸ ಮಾಡಿದ್ರಿಂದ ಒಂದು ಪ್ರದೇಶವಾದರೂ ಅಟ್ಲೀಸ್ಟು ಕ್ಲಿಯರ್ ಆಗಲಿಕ್ಕೆ ಸಾಧ್ಯ ಆಯಿತು. ಏನಂದರೆ, ನಾವು ಮಾತಾಡ್ತೀವಿ, ಕ್ರಿಯೆಗೆ ಇಳಿಸೋದಿಲ್ಲ. ಯಾರಾದರೂ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಬೆಂಬಲವನ್ನು ಕೊಡುವಂಥದ್ದು ಅಟ್ಲೀಸ್ಟ್ ನಾವು ರೂಢಿಸ್ಕೋಬೇಕು. ನಾವು ಮಾಡಲಿಕ್ಕಾಗೋದಿಲ್ಲ. ಮಾಡಲಿಕ್ಕಾಗದೇ ಇದ್ದಾಗ ಯಾರು ಧ್ವನಿಯನ್ನು ಎತ್ತಾರೋ ಅವ್ರ ಜೊತೆ ನಿಲ್ಲಬೇಕು ನಾವು. ಇಲ್ಲದೆ ಹೋದ್ರೆ ದೇಶ ಸುಧಾರಿಸೋದು ಹೇಗೆ? ನಾನು ಭಾಳ ಜನ ಪ್ರಶ್ನೆ ಕೇಳ್ತಾರೆ, ನಿಮಗೇನು ಭಯ ಇಲ್ವಾ, ಮುಸಲ್ಮಾನರು ಅಂತೀರಾ, ಸಾಬ್ರು ಅಂತೀರಾ, ನಿಮ್ಮ ಮನೆ ಮಕ್ ಮಕ್ಕಳು ಮರಿ, ನಿಮ್ಮ ತಂದೆ ತಾಯಿ ಯಾರು ಇಲ್ವಾ, ನಿಮ್ಮ ಹೆಂಡತಿ ಯಾರು ಇಲ್ವಾ? ಎಲ್ಲರೂ ಇದ್ದಾರೆ ಸ್ವಾಮಿ. ಆದರೆ ಯಾರೂ ಧ್ವನಿಯನ್ನು ಎತ್ತಿದ್ರೆ ಹೆಂಗೆ, ಏನಾಗತ್ತಾಗಲಿ ನೋಡೇ ಬಿಡೋಣ ಅಂಥೇಳಿ ಇಳಿದ್ರಿಂದ ಇವತ್ತು ಧೈರ್ಯವಾಗಿ ಮಾತನಾಡುವಂಥ ಶಕ್ತಿಯನ್ನು, ಸಾಮರ್ಥ್ಯವನ್ನು ದೇವರು ಕೊಟ್ಟಿದ್ದಾನೆ. ಜೊತೆಗೆ ನೀವೆಲ್ಲ ಜೊತೆಗೆ ನಿಂತಿದ್ದೀರಿ. ಇಲ್ಲಿ ಹೋದರೆ ಈ ರೀತಿ ಮಾತಾಡಲಿಕ್ಕೆ ಯಾರಿಂದ ಸಾಧ್ಯ ಆಗತ್ತೆ? ಮಾತನಾಡುವುದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಾಗ ಅಟ್ಲೀಸ್ಟ್ ಬೆಂಬಲ ಕೊಡುವುದನ್ನಾದರೂ ಮಾಡೋಣ, ತನ್ಮೂಲಕ ಶೌರ್ಯವನ್ನು ಮೆರೆಯೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತೇನೆ. ನಮಸ್ಕಾರ.